ಕಳ್ಸಾಕತ್ತೀವಿ. ಆದ್ರೆ ಈಗ ನಮ್ಮ ಕಡೆ ಈ ವರ್ಷ ಹಳೆ ಮಾಲ್ ಜಾಸ್ತಿ ಕಳ್ದಿದ್ದಕ್ಕ ಅದು ಇನ್ನೂ ಮಾಲ್ ಫೆಬ್ರವರಿ ಮಟ್ಟ ಬರ್ತೈತಿ.
ಏ ಮತ್ತೆ ಓದಾಕ.
ಹಿಂಗಾಗಿ ಮಾಲ್ ಫೆಬ್ರವರಿ ಬರೋ ಮಟ್ಟ ನಮ್ಗೆ ಈ ವರ್ಷ ನಮ್ಮ ಉಳ್ಳಾಗಡ್ಡಿ ಎಲ್ಲಿ ಬೇಡಿಕೆ ಇಲ್ಲ.
ಅಲ್ಲಿ ಮಟ್ಟ ಅಂಗಡಿ ಬಂದ್ ಮಾಡ್ಬಿಡ್ರಿ, ನಮ್ಮ ಉಳ್ಳಾಗಡ್ಡಿ ನಮ್ಮ ಹೊಲ್ದಾಗ ಇರ್ಲಿ.
ಇಲ್ಲ, ನಾ ಹೇಳಕತ್ತೀನಿ.
ಯಾಕೆ ಮತ್ತೆ ಅಂಗಡಿ
ಹೋದ್
ಸುಮ್ಮನೆ ಯಾರು ಏನು ಮಾತಾಡಂಗಿಲ್ಲ.
ವರ್ಷ ಒಂದ್ ಪೂರಾ ಮಾತು ಕೇಳಿ. ಹೋದ್ ವರ್ಷ ಒಂದ್ ಮಿನಿಟ್ ಹೇಳೋದ್ ಮಾತು ಕೇಳು.
ಏ, ಅಪ್ಪೆ,
ಪೂರಾ ಹೇಳೋದ್ ಕೇಳು, ಆಮೇಲೆ ನೀ ಮಾತಾಡು.
ಅಪ್ಪೆ, ಏ ಅಪ್ಪೆ, ಅಪ್ಪೆ, ಏ ಇಲ್ಲಿ ಬಾ ನೀನ, ಇಲ್ಲಿ ಬಾ.
ಹೋದ್ ವರ್ಷ ಮಹಾರಾಷ್ಟ್ರದ ಮಾಲ್, ಒಂದ್ ಮಿನಿಟ್ ತಡ್ರಿ. ಈ ನೋಡಿ, ನೀರ ಮಾತಾಡಿ, ನಾನು ಮಾತಾಡ.
ಬಾ ಬಾ.
ಮಹಾರಾಷ್ಟ್ರದ ಮಾಲ್ ಹೋದ್ ವರ್ಷ ಕೊಳ್ತಿತ್ತು ಅನೇಕನ ಮಳೆ ಆಗಿ. ಹಿಂಗಾಗಿ 5,000, 6,000, 7,000 ಆಯ್ತು. ಅವನಿಗೆ ಸಂತೋಷದಿಂದ ಹಾಕೊಂಡ್ ಕೊಟ್ಟು ಹೋದ್ರು. ಹೌದಲ್ಲ? ಈ ಪರಿಸ್ಥಿತಿ ಹೆಂಗಾಗೈತಿ? ಅಪೋಸಿಟ್ ಆಗೈತಿ. ಈಗ ನಾವು ತಮಿಳ ಆಂಧ್ರದಾಗ ಏನ್ ಮಾಡಿದ್ರು, ಗೌರ್ಮೆಂಟ್ 1200 ರೂಪಾಯಿ ರೇಟ್ ಮಾಡ್ತಾರೆ. ಅವ್ರು ಗೌರ್ಮೆಂಟ್ ಅವ್ರು ಅಲ್ಲಿ ತಗೊಂಡ್ ಅಲ್ಲೇ ಬಿಟ್ಬಿಟ್ರೆ 12 ರೂಪಾಯಿ ರೈತರಿಗೆ ಪಟ್ಟಿ ಕೊಟ್ರು.
ರೈತರಿಗೆ ಪಟ್ಟಿ ಕೊಟ್ರು. ಹಂಗಾರ ಮಾಡ್ಬೇಕಲ್ರಿ.
ಹೌದಲ್ಲ? ಗೌರ್ಮೆಂಟ್ ತಮ್ಮ ಕೋಟಿ ಗಟ್ಟಲೆ ನುಕ್ಸಾನ್ ಮಾಡ್ಕೊಂಡ್ ಮಾಡ್ಕೋತೈತಿ. ಹೌದಲ್ಲ? ಈಗ ನಾವು ಗೌರ್ಮೆಂಟ್ ಅಷ್ಟು ನಮ್ಗೆ ಶಕ್ತಿ ಇಲ್ಲ ವ್ಯಾಪಾರಸ್ಥರ ಕಡೆ.
ಹೇಳ್ರಿ.
ಈಗ ಕೋಟಿಗಟ್ಟಲೆ ನಮಗ ಸಾವಿರ ಕೋಟಿ ಗಟ್ಟಲೆ ನಮ್ಗೆ ಹಾಕಿ ರೈತರಿಗೆ ಸಹಾಯ ಮಾಡುವಂತದ್ದು ಗೌರ್ಮೆಂಟ್ ಮಾಡ್ಬೇಕು. ಹೌದಲ್ಲ? ಈಗ ನಿಮಗೆ 12 ರೂಪಾಯಿ ಬೆಂಬಲ ಬೆಲೆ ಕೊಟ್ರಂದ್ರೆ ನಿನಗೂ ಲಾಭ ಆಗ್ತದೆ. ಈಗ ನಾವು ತಗೊಂಡ್ 12 ರೂಪಾಯಿ ಮೇಲೆ ಹಾಕೊಂಡ್ರೆ ನಾವು ಎಲ್ಲಿ ಮಾರ್ಬೇಕು, ಎಲ್ಲಿ ರೊಕ್ಕ ಕೊಡ್ಬೇಕು, ವ್ಯಾಪಾರಕ್ಕೆ ಬಂದ್ ನಮ್ಗೆ ಅದು ಯೋಚನೆ ಮಾಡ್ರಿ. ನೀವು ಏನ್ ಮಾಡ್ಬೇಕು?
ಯಾರು
ಎಲ್ಲದಕ್ಕ ನೀವು ಇದಕ್ಕೆ ಗೌರ್ಮೆಂಟ್ ನೀವು ಹೇಳ್ರಿ, ಹಿಂಗ ನಮ್ದು ಬೆಂಬಲ ಬೆಲೆ ಕೊಡ್ರಿ ಅಂತ ನೀವು ಬೇಡಿಕೆ ಮಾಡ್ಕೋಬೇಕು. ಈಗ ನೀವು ಎಲ್ಲ ಸ್ಟ್ರೈಕ್ ಮಾಡಿ ಗೌರ್ಮೆಂಟ್
ಏ ಅಣ್ಣ, ಯಾಕೆ ಕಿರಿಕಿರ್ತೀರಿ?
ಈಗ ನಾವು ಈಗ ಒಂದ್ ಮಿನಿಟ್ ರೀ, ನಾವು ರೈತರಿಗೆ ಬಂತಂದ್ರೆ ನಮಗೂ ಚಲೋನ, ನಮಗೂ ಒಳ್ಳೇದಾಕೈತಿ, ನಿಮಗೂ ಒಳ್ಳೇದಾಕೈತಿ. ನಾನು ಕೋಟಿಗಟ್ಟಲೆ ರೈತರಿಗೆ
ಈಗ ನಾನು
ಹೇಳ್ರಿ ಸರ್, ನೀವ್ ಹೇಳ್ರಿ. ಈಗ ನೀವೇ ನಾವು ಕೇಳ್ತೀವಿ ನಿಮ್ಮ ಮಾತು, ನಮ್ಗೆ ಅಧಿಕಾರ ಐತಿ ಕೇಳೋದು. ಹೇಳ್ರಿ ಸರ್, ನೀವ್ ಏನಂತೀರಿ, ನಾವ್ ಒಂದು ಒಪ್ಪಿಗೆ ಐತಿ. ಹೇಳ್ರಿ ಹೇಳ್ರಿ.
ಈಗ ಒಂದು ಗಡ್ಡಿ ನಮ್ಗೆ ರೆಡಿ ಆಗ್ಬೇಕಂದ್ರೆ 700, 600, 650 ರೂಪಾಯಿದಿಂದ ಒಂದು
ಹೌದು ಸರ್, ಒಪ್ಕೊಳ್ತೇನೆ ನಾನು.
ತುಂಬ 600ರಿಂದ 650 ರೂಪಾಯಿ.
ಒಂದ್ ಮಾತು ಹೇಳ್ತೀನಿ, ನೀವು ಹೇಳ್ತೀರಿ. ರೈತರ ಮಾಲ್ 2000 ರೂಪಾಯಿ ಮಾರಿದ್ರೆ ಲಾಭ ಐತೆ ಅನ್ನೋದು ನಮ್ಗೆ ಗೊತ್ತೈತಿ. 2000 ರೂಪಾಯಿ ಮೇಲೆ ಮಾರಿದ್ರೆ ನಿಮ್ಗೆ ಲಾಭ ಆಕೈತಿ. 2000 ರೂಪಾಯಿ ಒಳಗ್ ಮಾರಿದ್ರೆ ನಿಮ್ಗೆ ನುಕ್ಸಾನ್ ಐತೆ, ನಮ್ಗೆ ಗೊತ್ತೈತೆ, ಅದು ಗೊತ್ತೈತಿ.
ನಾವೇನ್
ಮತ್ತ ಅಂಕರ್ ಎರಡು ಎದಕ್ ಮಾರಲ್ಲ?
ಸವಾಲ್ ಮಾಡಕತ್ತೀವಿ. ನಾನು ಈಗ
ಬಿಡ್ರಿ.
ಮತ್ತೆ ಯಾವ್ದು ಸತ್ಯ ಅವ್ರು ಹೇಳೋದ ಬರ್ರಿ, ನೀವು ಮುಂದಕ್ಕೆ ಬರ್ರಿ ಬೇಕಾದ್ರೆ.
ನಾ ಬಂದಾಗ ಯಾವಾಗ ನಾನು ನೋಡಿಲ್ಲ ಅಂದ್ಕೊಳ್ಳಿ, ಏನ್ ಮಾಡ್ತಾರೆ?
ನೋಡಿಕೇನ ನಾವ್ ಅವ್ರ ಅಂಗಡಿನ ಬಂದ್ ಮಾಡಂತ
600, 700, 800, 900, 1000, 1100, 2000, ಕಡೆಗೆ 1400 ಅಂತ ನನಗೆ ಎಷ್ಟು ತೋರಿಸ್ಬಿಡ್ತಾರೆ.
ಎಲ್ಲಾರು ಯಾವ ಕೊಡ್ತಾರೆ.
ಮಾಡಿದ್ರಲ್ಲಿ ನಾ ಮುಂದೆ ಹೋದ ಕೂಡಲೇ ಕೇಳ್ರಿ ಸಂಪೂರ್ಣವಾಗಿ. ಫಸ್ಟ್ ನನ್ನ ಮಾತು ಕೇಳಿ. ನಾನು ಮುಂದೆ ಅಲ್ಲಿಂದ ಗಾಡಿ ಹತ್ತಿದೆ ಅಂದ್ರೆ ಹಿಂಗೆ ಹೊಳ್ಳಿ ನೋಡಿದ್ವು ಅಂದ್ರೆ ರೋಡಿಗೆ ಬಿದ್ದೆ ಅಂದ್ರೆ 200, 300, 400, 500.
ಸರ್, ಅದು ಯಾರು ಮಾಡ್ತಾರಲ್ಲ, ನೀವು ಅಬ್ಜೆಕ್ಷನ್ ಮಾಡ್ರಿ. ನೀವು ಅದಕ್ಕಿನ್ನ ನಿಮ್ಗೆ ಅಂತ ಅದಕ್ಕೆ
ತೋರಿಸ್ತೀವಿ.
ಅಂತದಕ್ಕೆ ಅಬ್ಜೆಕ್ಷನ್ ಮಾಡ್ರಿ, ನಾವು ಒಪ್ಪಿಗೆ ಐತಿ.
ಇವತ್ತ ಗಡ್ಡಿ ನೋಡಿ ಇವತ್ತ ಗಡ್ಡಿ ನೋಡಿ, ಆ ಗಡ್ಡಿಗೆ ಇವತ್ತು ಆ ಗಡ್ಡಿಗೆ ಏನು ಬೆಲೆ ಐತಿ ಅದ್ರ ನೀವ ಬೆಲೆ ಕಟ್ಟಿ ಹೋಗಿ.
ಎಸ್ ಸರ್.
ಈ ಗಡ್ಡಿ ತೋರಿಸ್ತೀನಿ ನಿಮ್ಗೆ ನಾನು, ಅದ್ರ ರೇಟ್ ಏನಾಗೈತೆ ಅನ್ನೋದು. ಅದು ಅದಕ್ಕೆ ಬೆಲೆ ಹೊಂದೈತಿ ಅಂದ್ರೆ ನಾ ರೈತರ ಮೇಲೆ ಏನೈತಿಲ್ಲ.
ಈಗ ಇನ್ನೊಂದ್ ಏನ್ರ, ಈಗ ಅದಕ್ಕೆ ನಿಧಾನ ಸವಾಲ್ ಮಾಡ ಅಂತ ಹೇಳ್ರಿ, ಅವ್ರ ರಿಕ್ವೆಸ್ಟ್ ಮಾಡ್ಕೊರಿ, ಅದಕ್ಕೆ ಒಪ್ಪಿಗೆ ಐತಿ.
ಹೌದು, ನಿಧಾನ ಸವಾಲ್ ಅಂದ್ರೆ ಯೋಗ್ಯ ಬೆಲೆ ಮಾಡ್ತೀನಿ ಅಂದ್ರೆ, ಯೋಗ್ಯ ಬೆಲೆ ಮಾಡ್ತೀನಿ ಅಂದ್ರೆ ಉಳ್ಳಾಗಡ್ಡಿ ತಗೊಳ್ಳಿ, ಇಲ್ಲ ಅಂದ್ರೆ ನಮ್ಮ ಉಳ್ಳಾಗಡ್ಡಿ ನಾವು ಹೊಳ್ಳಿ ತಗೊಂಡು ನಾವೆಲ್ಲಾರು ಹೋಗಿ ಸುರು.
ಯಾರು ನಿಮ್ಗೆ ಗಡಬಡಿ ಮಾಡಿದ್ರೆ
ಒಂದಿನ 2000, 1800, 1900 ಮಾಡಿದ ಪಟಕ್ಕನ ಇವತ್ತು ಮಾಲ್ ರೈತ ಏನು ಮಾಡ್ತಾನೆ? 2000 ಮಾಡಿದ್ಮೇಲೆ ಗದಿ ಕೇಳಂತ್ಲೆ ಇವತ್ತು ರೈತ ಮಾಲ್ ಜಾಸ್ತಿ ಬಂದೈತ್ಲೆ
ಆಸೆ
ಯಾಕೆ ಕಮ್ಮಿ ಯಾಕೆ ಮಾಡ್ತೀರಿ?
ಯಾಕೆ ಒಮ್ಮಕ್ಕಳಿಗೆ ಯಾಕೆ ಒಮ್ಮಕ್ಕಳಿಗೆ ಯಾಕೆ?
ಇವತ್ತು ಬೆಂಗಳೂರು ಏನೈತಿ ಅದಕ್ಕೆ 200 200 ಕಮ್ಮಿ ಆಗ್ಲಿ. ಬೆಂಗಳೂರು ಏನು 300 ಇರ್ಲಿ.
ನಿನ್ನೆ ರೇಟ್ ಯಾಕೆ ಇಲ್ರಿ ಇದು?
ಒಂದ್ ಮಾತು ಹೇಳ್ತೀನಿ, ನೀವು ಹೇಳ್ತೀನಿ ತಡಿ, ನಿನ್ನ ಹೆಸರೇನ?
ಮಾಲ್ ಮಾರ್ಕೆಟ್ ಇವತ್ತಿಲ್ಲ.
ಭಾಳ ಅಂದ್ರೆ 100 ರೂಪಾಯಿ.
ಪ್ರಕಾಶ್. ಯಾವ ಊರು ನಿಮ್ದು? ಡಂಬಳ. ಈಗ ಮಾಲ್ ಚಲೋ ಇತ್ತು ಅಂತಂದ್ರ, ಡ್ಯಾಮೇಜ್ ಇರ್ಲಿಲ್ಲ ಅಂದ್ರ ಅದಕ್ಕ 1500, 2000 ರೂಪಾಯಿ ರೇಟ್ ಐತಿ.
ಇವತ್ತು ಎಲ್ಲಿ ಎಲ್ಲಿ
ಯಾರು ಕಡಿಮೆ ಮಾಡ್ತಾರ?
ನಿನ್ನೆ ಮಾಲ ಇವತ್ತು ಕಮ್ಮಿ ಆಗೈತಿ.
ಒಂದ್ ಮಿನಿಟ್, ಒಂದ್ ನನ್ನ ಅಂಗಡಿಯಾಗ ನಿನ್ನೆ, ಒಂದ್
ನಿನ್ನೆ ಗಡ್ಡೆ.
ಇವತ್ತು ನನಗೆ 1500 ಆಗಿತ್ತು ತೋರ್ಸ್ರಿ ಸಾಕು, ತೋರ್ಸ್ರಿ.
ಮಿನಿಟ್ ರೀ, ನಮ್ಮ ಅಂಗಡಿಯಾಗ ನಿನ್ನೆ ಚಲೋ ಮಾಲ್ 2000 ಮಟನ್ ಆಗ್ಯಾವು,
ಇವತ್ತು ಯಾವ ಮಾತು ತೋರಿಸ್ರಿ?
3 ದಿನ ಆಗೈತಿ, 4 ದಿನ ಆಗೈತ್ರಿ.
ಇವತ್ತು ತೋರ್ಸ್ರಿ.
1500 ಮಟನ್ ಆಗ್ಯಾವು. ಇವ್ರು ಸಾಕ್ಷಿ ಇಲ್ಲ ಅದಾರ ಕೇಳ್ರಿ.
2400 ರೂಪಾಯಿ ಆಗೈತಿ, 2200 ಆಗೈತಿ, 22,000
ಹಾ,
ಇವತ್ತು ಎಲ್ಲಿ ಐತಿ ಗಡ್ಡಿ?
ಆಗೈತ್ರಿ. 3 ದಿನ ಆಗೈತ್ರಿ ನಮ್ಮ ಮುಂದೆ.
1000 ರೂಪಾಯಿ
ಮೀಟಿಂಗ್ ಮಾಲ್ ಆಗೈತ್ರಿ ನಮ್ದು.
ಮಾಲ್ ನೋಡಿ, ಮಾಲ್ ನೋಡಿ ಬೇಕಾದ್ರೆ ರೇಟ್ ಮಾಡ ಅಂತ ಹೇಳ್ರಿ.
ಆಗೈತ್ರಿ, ಆಗೈತ್ರಿ. 3 ದಿನ ಮಾತ್ರ ಈ ಅಂಗಡಿಯಾಗ ಮಾಲ್ ಸ್ಟ್ಯಾಂಡರ್ಡ್ ಆಗೈತ್ರಿ.
ಒಪ್ಕೊಳ್ತೀನಿ. ಈಗ ಇನ್ನೊಂದು, ಈ ಕೆಲವು ಮಂದಿ ರೈತರು ಏನ್ ಮಾಡ್ಬಿಡ್ತಾರ, ಡ್ಯಾಮೇಜ್ ಮಾಲ್ ತುಂಬ್ಕೊಂಡ್
ಬೆಂಗಳೂರಿಗಿನ 1 ರೂಪಾಯಿ ಜಾಸ್ತಿ ಆಗೈತ್ರಿ. ಅಲ್ಲಿ ಅಲ್ಟ್ರಾ.
ಅವು ಮಾಲ್ ಎಲ್ಲಿ ಮುಂದಕ್ಕೆ ಲಾರಿ ಕಳ್ಸಕ್ ಬರಂಗಿಲ್ಲ.
ಸರ್ ಚೆಕ್ ಮಾಡ್ರಿ, ಚೆಕ್ ಮಾಡಿ ಸವಾಲ್ ಮಾಡ್ರಿ.
ಒಂದ್ ಮಿನಿಟ್, ಒಂದ್ ಮಿನಿಟ್ ತಡಿ, ಒಂದ್ ಮಿನಿಟ್ ತಡಿ. ನನ್ ಕಡೆ ಡ್ಯಾಮೇಜ್ ಮಾಲ್ ತಂದಿರ್ತಾರ, ಯಾರು ಇವ್ರ ಅಂಗಡಿಗೆ ತರ್ತಾರ, ನಮ್ಮ ಅಂಗಡಿಗೆ ತಂದಿರ್ತಾರ, ಅವು ಟೆಂಡರ್ ಹಾಕಲಾರ್ದಂತ ಮಾಲ್ ತಂದಿರ್ತಾರ.
ಚೆಕ್ ಮಾಡಿ
ಆ ಮಾಲು ಸುಡಬೇಕು, 4 ಮಂದಿ ರೈತರು ಕರಿಬೇಕು, ನೋಡ್ರಪ್ಪ ಇದು ಯೋಗ್ಯ ಇದನ್ನ ಮಾಡಕ್
ಅದು ಲಾರಿ ಒಳಗ ಮುಂದ್ ಕಳ್ಸಾಕು ಬರಂಗಿಲ್ರಿ ಸರ್.
ಅದನ್ನ ಕೇಳ್ಬೇಕು.
ಅವಾಗ ಏನಾಕೈತಂದ್ರ ಆ ಬೆಲೆ ಕಡಿಮೆ ಆಗ್ತಾವ.
ಅಲ್ಲಲ್ಲ, ಅಲ್ಲ ಅದು ಅದು ಸರ್ ನಮ್ಗೆ ಅದು ಗೊತ್ತಾಗತ್ತೆ
ಅದಕ್ಕೆ ನೀವೇನಾಯ್ತಲ್ಲ, ಮಾಲ್ ಚಲೋ ಇಲ್ಲ ಅಂತ ಹೊಡ್ಕೊಂಡ್ಬಿಡ್ತೀವಿ.
ಅದು ಗೊತ್ತಾಗತ್ತೆ ಸರ್ ನಮ್ಗೆ.
ಚಲೋ ಮಾಲ್ಗೆ ಏನ್ರ ಕಡಿಮೆ ಮಾಡಿದ್ರ ಅದಕ್ಕೆ ನೀವು ಅಬ್ಜೆಕ್ಷನ್ ಮಾಡ್ರಿ, ನಾವು ಅದಕ್ಕೆ ಒಪ್ಪಿಗೆ ಐತಿ.
ಗುರುಗಳ
ಚಲೋ ಮಾಲ್ ಏನ್ರ ಡ್ಯಾಮೇಜ್ ಮಾಲ್
ಚಲೋ ಮಾಲ ರೇಟ್ ಕಡಿಮೆ ಐತ್ರಿ ಈಗ.
ನಿನ್ನೆ ಮಾಲ ಇವತ್ತಿನ ಮಾಲ ಇಲ್ಲಿ ಟೆಂಡರ್ ಆಗ್ಯಾವ. ಈಗ ಹೋಗಣ್ರಿ ಅಲ್ಲಿ ನೋಡ್ರಿ, 100 ರೂಪಾಯಿ
ನೋಡ್ರಿ ಈಗ
ಅಷ್ಟು ಮಾಲ್ ಚೆಕ್ ಮಾಡ್ಕೊಂತ ಬಂದ್ ನೋಡಕ್ ಬರಲ್ಲ ಅವ್ರ.
200 ರೂಪಾಯಿ ಕೇಳ್ತಾರ, ಏನು ಕೊಡೋಣ ಹೇಳ್ರಿ ಬೆಲೆ?
ನೋಡ್ರಿ ನೀವು ಅದನ್ನ ನೋಡ್ರಿ,
ಬೇರೆ ಅಂಗಡಿಯಾಗ ನೋಡಕ್
100 ರೂಪಾಯಿ 50 ರೂಪಾಯಿ ಕೊಟ್ಟು ಏನ್ ಕೊಡೋಣ ನಾವು ರೈತರಿಗೆ?
ಮಾಲ್ ನೋಡ್ರಿ. ಈಗ ನಾನು ನೋಡಿ ನೀವು
ಅಲ್ಲ, ಅವ್ರ ಅಂಗಡಿ ಕೇಳಕ್ ಬರಂಗಿಲ್ಲ, ಬೇರೆ ಅಂಗಡಿಗೆ ಹೋಗಿ ಅವ್ರು
ಏನ್ ಕೊಡೋಣ ನೋಡಿ
ನೋಡ್ಲಾರ್ದ ಹೇಳ್ಬೇಡ್ರಿ ನನಗೆ.
ಹೆಂಗ್ ನೋಡಕ್ ಬರ್ತಾ?
ಅಲ್ರಿ.
ನೋಡ್ರಿ
ನಿನ್ನೆ ಮಾರಿದ ಗಡ್ಡಿ
ಮಾತಾಡೋ ರೂಲ್ಸ್ ನೋಡಿ ಮಾತಾಡೋ
ಒಪ್ಕೊಳ್ತೀನಪ್ಪ.
ಕೇಳ್ರಿ
ರೂಲ್ಸ್ ಕರೆಕ್ಟ್ ಮಾತಾಡ್ರಿ.
ಈಗ ಪ್ರಕಾಶ ಮಾತು ಕೇಳಿ, ನಿನಗ
ಅಲ್ರ, ಕೇಳ್ರಿ ಗುರುಗಳ ಕೇಳಿ, ನಾ ಹೇಳದೆ ನಿನ್ನೆ ಮಾಡಿದ ರೈತ ಇವತ್ತ ಮಾಲ್ ತೊಗೊಂಬಂದನ, ಅದ ಮಾಲ ತೊಗೊಂಬಂದನ.
ತೋರಿ, ಇಲ್ಲ ಐತ್ ನೋಡ್ರಿ, ತೋರಿ ಈ ಮಾಲ್ ನೋಡ್ರಿ, ತೋರಿ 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 ತಡಿಗ.
ನಿನ್ನೆ 1600 ಇವತ್ತು 1000 ಸಹಿತ ಮಾರಿದ ಒಂದು.
ಈ ಮಾಲ್ ಏನ್ ರೇಟ್ ಮಾಡ್ಬೇಕು ಇವತ್ತು? ನಿಮ್ಗೆ ನಾವು ರೇಟ್ ಹೇಳೋದಿಲ್ಲ, ಈಗ ಆಗಿದ್ದು ರೇಟ್
ನಿಮ್ ಭಾವನೆ ಪ್ರಕಾರ ಹೇಳ್ಬಿಡಿ ಸರ್.
ಹೇಳ್ರಿ ಸಬ್ರ, ಹೇಳ್ರಿ.
ಹೇಳ್ತೀನಿ, ಇದು ಏನ್ ಮಾಡ್ಬೇಕು?
ಸ್ವಲ್ಪ ಸ್ಕಿನ್ ಔಟ್ ಇದ್ರೆ ಕಡಿಮೆ ಆಗ್ತದೆ, ಸಿಪ್ಪಿ ಗಟ್ಟಿತ್ತಂದ್ರ
ಇದು ಏನ್
ಸರ ಅಲ್ರಿ, ನೀವು ಮೂರ್ ಗಾಡಿ ನೋಡ್ಬೇಡ್ರಿ, ಅಷ್ಟು ಲಾಟ್ ನೋಡ್ಕೊಂಬಂದ್ಬಿಡ್ರಿ ಈಗ ಅಲ್ಲೆಲ್ಲ.
ಮಾಡ್ಬೇಕು? ಏನ್ ರೇಟ್ ಮಾಡ್ಬೇಕು? ನಿಮ್ ಬೆಲೆಗೆ
ಈ ಮೂರ್ ಗಾಡಿ ನೋಡಕ್ಕಿಂತ ಬ್ಯಾಡ್ರಿ, ಅಷ್ಟು ನೋಡ್ಕೊಂಬರ್ರಿ.
ಇದು ಏನ್ ರೇಟ್
ಅಷ್ಟು ಗಾಡಿ ನೋಡ್ರಿ, ಅವಾಗ ಹೇಳ್ರಿ.
ಏನ್ ರೇಟ್ ಮಾಡ್ಬೇಕು ನಿಮ್ಗೆ?
ಮತ್ ನೀವು ಆರ್ಸೆ ತೊಗೊಂಬಂದ್ ತೋರ್ಸ್ಯಾರ ಅನ್ಬೇಡ್ರಿ.
ಅಲ್ರಿ, ಇದಕ್ ಬೆಲೆ ಕಡಿಮೆ ಆಗೈತಿ ಅಂತ ಕಮಿಷನ್ ಯಾರು ಕಮ್ಮಿ ತಗೊಂತಾರೆ?
ಚೆನ್ನಾಗಿ ಬೈದಲ್ಲಪ್ಪ.
ಇದು ಏನ್ ರೇಟ್ ಮಾಡ್ಬೇಕು ನನ್ಗೆ ಹೇಳ್ರಿ.
ರೈತರ ಕಮಿಷನ್ ಕಮ್ಮಿ ಐತಿ, ಎಷ್ಟು ಹೊರ್ತೈತಿ ರೈತರ ಕಮಿಷನ್ ಮ್ಯಾಗ ಹೊರ್ತ, ಆ ಬೆಲೆ ಒಳಗನು ಹೊರ್ತ, ಆ ಏನು ಎಲ್ಲಂತ ಹೋಗ್ಬೇಕು ರೈತ?
ವರ್ಷ ಜಾಸ್ತಿ ಮಳೆ ಆಗಿ ಅದೊಂದು ಹೊರತಾಗೈತಿ.
ಅಲ್ಲ, ಏನಾಗೈತಿ ಇದು ಗಡ್ಡಿ?
ಸರ ಮಾಲ್ ಚೆಕ್ ಮಾಡ್ರಿ ಅದನ್ನ.
ಏನಾಗೈತೆ ಹೇಳ್ರಿ ಅದು ಗಡ್ಡಿ ಏನಾಗೈತೆ ಹೇಳ್ರಿ? ಅದು
ಮಾಲ್ ಚಲೋ ಐತಿ ಯಾರು
ಒಂದ್ 100 ರೂಪಾಯಿ
ಕೊಳತಿತ್ತಂದ್ರೆ ಹೊರಗೆ ಪಿಸದು 4 ತುಕಡಿಯಾಗಿ ಬರ್ತದ ಗಡ್ಡಿ. ಮತ್ತೆ ಇಂಥ ಗಡ್ಡಿಗೆ ಮತ್ತೆ ನೀವು ಬೆಲೆ ಇವತ್ತು ನನಗೆ ಕಡಿಮೆ ಮಾಡ್ತೀನಿ ಅಂದ್ರೆ ಹೆಂಗ್ ಬರುತ್ತೆ ನನಗೆ?
ತೋರ ಚಾರ್ಜ್ ಐತಿಲ್ಲ ವಿಡಿಯೋ ಮಾಡಿ.
ಏಟಾಗೈತಿ ಹೇಳ್ರಿ ಅಂದಾಜು ನಿಮ್ಮ ಮನ್ಸಿನ
ಏನ್ ಅವಾಗ ಏನ್ ತಿನ್ಬೇಕು ಹೇಳ್ರಿ, ಏನ್ ತಿನ್ಬೇಕು ಹೇಳ್ರಿ, ಏನ್ ರೇಟ್ ಆಗಿರ್ಬೇಕು
ಎಷ್ಟಾಗಿರ್ಬೋದ್ರಿ?
ಹೇಳ್ರಿ ಹೇಳ್ರಿ.
ಹೇಳ್ರಿ, ಕಷ್ಟ
ನೀವ್ ಹೇಳ್ರಿ ಅಂದ್ರೆ ಯಾರು
800 ಆಗೈತೆ, 700 ಸರ್, ಎಷ್ಟಾಗೈತೆ, ಎಷ್ಟಾಗ್ಬೋದ್ರಿ ಅದು? ಏನ್ 50 ರೂಪಾಯಿ ಆಗೈತ್ರಿ ಅದು?
ಮಾಡ್ಸೋಣ ಸ್ವಲ್ಪ ನೀವು ಎಲ್ಲ ಸಮಾಧಾನದಿಂದ ಇರ್ರಿ.
ಸರ ರೈತದೊಂದು ಮನವರಿಕೆ ಸರ ಕೇಳ್ರಿ ಸರ, ಲಾಸ್ ಹೊಡೆದಿದೆ ಬಸ್ ಬೆಂಕಿ ಹಚ್ಚಿದೆ ಸಮಾಧಾನ.
ಯಾವ ರೈತರು ಈಗ ಹೇಳ್ರಿ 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 ಪ್ರಕಾಶ್ ಅವ್ರು ಹೇಳ್ರಿ, ಹೇಳ್ರಿ ನಿಮ್ದು ಏನೈತೆ ಹೇಳ್ರಿ, ನಿಮ್ದು ಏನೈತೆ ಬೇಡಿಕೆ ಹೇಳ್ರಿ.
ಈಗ ಸಾವ್ಕಾರ ಅದೇ ಪ್ರಕಾಶರ ಸಾವ್ಕಾರ ಊಟ
ಈ ವರ್ಷ ಉಳ್ಳಾಗಡ್ಡಿ ಬೆಲೆ ಕಡಿಮೆ ಆಗೈತಿ.
ಹಾ,
ಮಾತಾಡೋದಲ್ಲ, ಅಲ್ಲಿ ಮೇಡಮ್ ಅವ್ರು ಬರ್ತಾರ, ಅವ್ರಿಗೂ ಒಂದ್ ಸ್ವಲ್ಪ ಅವಕಾಶ ಕೊಡ್ರಿ ಮಾತಾಡಕ, ಸರ್ ಅವಕಾಶ ಮಾತಾಡಕ್ ಕೊಡ್ರಿ.
ಹೌದಾ? ಆದ್ರೆ ಜನ ಒಂದ್ ಸ್ವಲ್ಪ ಕಡಿಮೆ ಮಾಡ್ಬೇಕು. ದಯವಿಟ್ಟು ಯಾಕಂದ್ರೆ ರೈತನ ಬೆಲೆ ಕಡಿಮೆ ಐತಿ,
ಬರೇ ನಾವ್ ಅಷ್ಟ ಸಾವ್ಕಾರ ಊಟ ಮಾತಾಡೋದ್ ಪ್ರಶ್ನೆ ಅಲ್ಲದ, ಅಲ್ಲ ಅಧಿಕಾರಿಗಳು ಬಂದ್ರ ಅವ್ರಿಗೆ ಮಾತಾಡಕ್ ಅವಕಾಶ ಕೊಡ್ರಿ.
ಈಗ ಎಲ್ಲಾರು ನೀವು ಸ್ವಲ್ಪ ಸಮಾಧಾನ ಇದ್ರೆ ನಾವೇನ್ರ ರೇಟ್ ಸ್ವಲ್ಪ ಹೆಚ್ಚಿಗೆ
ಕಡಿಮೆ ಮಾಡಿ
ಮಾಡಿ ಮಾತಾಡಿ ಮಾತಾಡಿ ಹೇಳ್ರಿ.
ಬರೋಂಗ್ ಮಾಡ್ತೀವಿ. ಆದ್ರೆ ನೀವ್ ಹೆಂಗ ಹುಯ್ ಅನ್ಕೊಳ್ಬಿಟ್ರೆ
ಇಲ್ಲ
ಏ ಇಲ್ಲ ಇಲ್ಲ ಇಲ್ಲ
ಯಾರು ಬರಂಗಿಲ್ಲ.
ಮಾತಾಡಿ ಹೇಳ್ರಿ. ನಾವೇನ್
ಇಲ್ಲ ಮಾಡ್ರಿ ಸರ್, ನಮಗೆ ಬೇಕಾಯ್ತು ಅದ ರೇಟ್ ಬೇಕಾಯ್ತು.
ಮಾಲ್ ನಮ್ದು
ಯಾರ ಸಂತೋಷ ನಿಮ್ಗೆ ಹೆಚ್ಚಿಗೆ
ರೊಕ್ಕ ಬರ್ತೈತಿ. ಮಾತಾಡ್ರಿ, ಸಮಾಧಾನ ಮಾತಾಡ್ರಿ, ಒಟ್ಟು ರೇಟ್ ಜಾಸ್ತಿ ಆಗ್ಬೇಕು.
ಅಲ್ರಿ, ಈಗ ಸಾವ್ಕಾರ ಊಟ ಮಾತಲ್ರಿ. ಈಗ ಅಲ್ಲ ಮೇಡಮ್ ಅವ್ರು ಬಂದ್ರ, ಸರ್ ಬಂದ್ರ ಅವ್ರಿಗೂ ಒಂದ್ ಸ್ವಲ್ಪ ಮಾತಾಡಕ್ ಅವಕಾಶ ಕೊಡ್ರಿ.
ಕ್ಯಾನ್ಸಲ್ ಮಾಡ್ರಿ. ನಿಮ್ ಮಾಲಾಧಿಕಾರ ನೀವ್ ಏನ್ ಬೇಕಾದ್ರೆ ಕೊಡ್ರಿ.
ಹೇಳ್ರಿ, ನಮ್ಗೆ ಏನ್ ರೇಟ್ ಮಾಡ್ತೀರಿ ಮಾಡ್ತೀರಿ.
ಈಗ ಅವರು ಒಂದ್ ಸ್ವಲ್ಪ ಏನಂದ್ರ ಅವರು ಹೇಳ್ತಾರ, ಅಲ್ಲಿ ರೈತರದು ಅವ್ರ ಮಾಲಕರದು
ನಿಮ್ದು ಎಲ್ಲಾಗತ್ತಲ್ಲ ಸರ್, ಅಲ್ಲಿ ಮುಂದೈತಲ್ಲ ಅಲ್ಲಿ ಅಲ್ಲಿ
ಬಿಡ್ರಿ, ಅವ್ರ ಆಂಧ್ರ ಏನ್ ಆಗಲ್ಲ, ಏನ್ ಬೆಲೆ ಕಟ್ತೀವಲ್ಲ ಅವ್ರ ಮಾಡ್ತಾರ ಅವ್ರು.
ಕಡಿಮೆ. ಹಾ,
ಅಲ್ರಿ, ಅದ ಅವ್ರಿಗೆ ಹೇಳಿದ್ರ ಅವ್ರಿಗೆ ಗೊತ್ತಾಗತ್ತ.
ಈಗ ಅಲ್ಲಿ ಕಡಿಮೆ ಆಗತ್ತಲ್ಲ
ಇವ್ನ ಯಾರು ಬಿಡ್ತಾರ್ರಿ?
ಅವ್ರ ಮಾತಾಡಕ್ ಬಿಡ್ರಿ.
ಹಾ, ಈಗ ತುಪ್ಪ ಸಾವಿರ ಹೋಗಾರ ಅವ್ರಾಗ ಮೂಕ್ರಿ.
ಈಗ ಮೇಡಮ್ ನೋಡ್ರಿ, ಇವತ್ತು ಜರಂಗ ಇವತ್ತು ಬೆಲೆ ಇದಂಗ ಬರಕ ಸಾವ್ಕಾರ.
ನೋಡ್ರಿ ನೋಡ್ರಿ, ಒಂದ್ ಮಾತು ಹೇಳ್ತೇನೆ ಕೇಳ್ರಿ. ಈಗ ನಿಮ್ದು ಮಾಲ್ ಎಲ್ಲ ಐತ್ರಿ, ಯಾರ ಅಂಗಡಿಗೆ ಇಳಿಸಿರಿ? ಈಗ ನೀವು ಒಂದ್ ಮಿನಿಟ್
ಈಗ ಅವ್ರು ಇಲ್ಲ ರೈತ ಮುಖಂಡರು ಅವ್ರು.
ತಡ್ರಿ, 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 ಒಂದ್ ನಿಮಿಷ, ಒಂದ್ ನಿಮಿಷ,
ಸರ್, ಈಗ ನಾವು ಒಂದ್ ಮಿನಿಟ್ ಹೇಳ್ರಿ.
ಸರ. ಸರ, ನಾನು ಕರ್ನಾಟಕ ರಾಜ್ಯ ಶ್ರೀ ಡಾಕ್ಟರ್ ಪಂಡಿತ ಪುಟ್ಟರಾಜ ರೈತ ಸಂಘದ ರಾಜ್ಯಾಧ್ಯಕ್ಷ.
ಹೌದು,
ಎಲ್ಲಾ ರೈತರು ನನಗೆ ಬೇಕಾದವ್ರ, ಹೌದಾ? ನನ್ನ ಮಾಲ್ ತಂದಿನಿ ಅಂತ ಹೇಳಕತ್ತಿಲ್ಲ.
ರೈತರು ನಮಗ್ ಬೇಕು,
ನನ್ನ ಮಾಲ್ ಇದ್ರೆ ನಮ್ಮ ರೈತನ ಮಾಲ್ ಇದ್ದಂಗ, ನಮ್ಮ ರೈತನ ಮಾಲ್ ಇದ್ರೆ ನನ್ನ ಮಾಲ್ ಇದ್ದಂಗ.
ಅವನು 7 ಗಂಟೆ ತಗೊಂಡ್ರ ಅವಂಗೂ ರೇಟ್ ಸಿಗ್ರಿ.
ರೈತರು ಇದ್ರೆ ನಾವು ಬದುಕ್ತೀವಿ.
ಹೌದಾ? ನನ್ನ ಮಾಲ್ ತಂದಿಲ್ಲ ನಾನು. ನನ್ನ ಮಾಲ್ ಒಂದು ಬುದ್ಧಿ ಇಲ್ಲ.
ಇಲ್ಲಿ ಮಾವು ದೋಮಕನ್ನ ಬಾರಿ ಪೋಸ್ಟ್.
ನನ್ನ ಹೊಲದಾಗ ಉಳ್ಳಾಗಡ್ಡಿ ಬೆಳೆದಿಲ್ಲ, ನಾ ಉಳ್ಳಾಗಡ್ಡಿ ತಂದಿಲ್ಲ. ಮೆಣಸಿನ್ಕಾಯಿ ಹಾಕಿದ್ದು ಹೋಗು, ಹಾಳಾಗಿ ಅದು ಹೋಗ್ಲಿ. ನಮ್ಮ ರೈತಂದು ಆಟೊಂದು ಇಟ್ಟೊಂದು ಏನೋ ಒಂದ್ ಸ್ವಲ್ಪ ಎಲ್ಲೇ ಮ್ಯಾಗ ಒಂದ್ ಸ್ವಲ್ಪ.
ಯಾಕ?